ಸ್ವಾಮಿ, ನಿಮ್ಮ ಹೆಸರು?
ಭರತ್ ಭರತ್ ನಾರಾಯಣ್ ಅಂತ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಯಲ್ಲಮ್ಮ ದೇವಿ ಪ್ರಚೋದಯಾತ್. ದ್ರೌಪದಾಂಬಾಯ ವಿದ್ಮಹೇ ವಾಗ್ದೇವಿಯಾಯ ಧೀಮಹಿ ತನ್ನೋ ದ್ರೌಪದಿ ಮಹಾಲಕ್ಷ್ಮಿ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದೇವಸ್ಥಾನ ಹಳೆಯದಾಗಿ ಇಪ್ಪತ್ತು ವರ್ಷಗಳಿಂದ ಶಿಥಿಲವಾಗಿ ದೇವಸ್ಥಾನ ಹಳೆಯದಾಗಿತ್ತು. ಮತ್ತೆ ಈ ಒಂದು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಹೊಸದಾಗಿ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿ ಮತ್ತೆ ಯಲ್ಲಮ್ಮ ದೇವಿ, ದ್ರೌಪದಾಂಬ, ಮಹಾಗಣಪತಿ, ಕೃಷ್ಣ ಎಲ್ಲ ದೇವರುಗಳ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಇವತ್ತು ಮಾಡಿ ಮತ್ತೆ ಹೊಸದಾಗಿ ಕುಂಭಾಭಿಷೇಕವನ್ನು ಪುನರ್ ಪ್ರತಿಷ್ಠೆಯನ್ನು ಮಾಡಿ ಈ ಒಂದು ಕಾಳಪ್ಪನಹಳ್ಳಿ ಗ್ರಾಮಸ್ಥರು, ಮುಖಂಡರುಗಳು ಎಲ್ಲರೂ ಕೂಡ ಸ್ವಾಮಿಯ ದೇವಸ್ಥಾನವನ್ನ ಮಾಡಿದ್ದಾರೆ. ಇದು ಮೂರು ದಿನಗಳಿಂದ ನಡೀತಾ ಇದೆ.
ಎಷ್ಟು ದಿನದಿಂದ ನಡೀತು?
ಇದು ಈ ಕಾರ್ಯಕ್ರಮ ಐದನೇ ತಾರೀಕಿಂದ ನಡೆದು ಈಗ ಏಳನೇ ತಾರೀಕು ಇವತ್ತು ಸ್ವಾಮಿಗೆ ಬೆಳಗ್ಗೆ ವಿಶೇಷವಾಗಿ ಕುಂಭಾಭಿಷೇಕ, ಹೋಮ, ಹವನ, ಪ್ರಾಣ ಪ್ರತಿಷ್ಠಾಪನೆ ಎಲ್ಲವೂ ಕೂಡ ನಡೆದು ಈಗ ಸ್ವಾಮಿಯವರಿಗೆ ವಿಶೇಷವಾಗಿ ಎಲ್ಲ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲ ಕೂಡ ವಿನಿಯೋಗ ಆಗಿದೆ. ಐದನೇ ತಾರೀಕಿನಿಂದ ಸಾಯಂಕಾಲ ಮಹಾಗಣಪತಿ ಪೂಜೆ, ಗಂಗೆ ಪೂಜೆ, ಮತ್ತೆ ಪುಣ್ಯಾಹವಾಚನ, ಹೋಮಗಳು, ಮತ್ತೆ ಎಲ್ಲ ಕಾರ್ಯಕ್ರಮಗಳು ಆಗಿ ಮತ್ತೆ ಆರನೇ ತಾರೀಕು ಬೆಳಗ್ಗೆ ಸುಪ್ರಭಾತ ಸೇವೆ, ಸ್ವಾಮಿಗೆ ಮತ್ತೆ ಕಳಶಾರಾಧನೆ, ವಿಶೇಷವಾಗಿ ಹೋಮ ಹವನಗಳೆಲ್ಲವೂ ಕೂಡ ಆಗಿ ಇವತ್ತು ಏಳನೇ ತಾರೀಕು ಕೊನೆಯದಾಗಿ ಆ ಯಲ್ಲಮ್ಮ ಸ್ವಾಮಿಗೆ ಮತ್ತೆ ದ್ರೌಪದಮ್ಮ ಮತ್ತೆ ಕೃಷ್ಣ ಮತ್ತೆ ಗಣಪತಿ ಆ ಎಲ್ಲ ದೇವರುಗಳಿಗೆ ವಿಶೇಷವಾಗಿ ಕುಂಭಾಭಿಷೇಕವಾಗಿ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿ ಈಗ ಮಧ್ಯಾಹ್ನ ಸ್ವಾಮಿಯವರಿಗೆ ರಾಷ್ಟ್ರಾಶೀರ್ವಾದ, ಅಷ್ಟಾವಧಾನ ಸೇವೆ ಎಲ್ಲ ಕಾರ್ಯಕ್ರಮಗಳು ಆಗಿ ಈ ಒಂದು ಕಾಳಪ್ಪನಹಳ್ಳಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೆ ಆ ದೇವಿ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಬೇಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ನಿಮ್ಮದು ಮೂಲ ಎಲ್ಲಿಂದ ಬಂದಿರೋದು ನೀವು?
ನಾವು ದಾಸರಳ್ಳಿಯಿಂದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅರ್ಚಕರು.
ನಮ್ಮ ತಂದೆಯವರು ಜನಾರ್ದನ್ ಅಂತೇಳಿ ದಾಸರಳ್ಳಿರುವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಲಕ್ಷ್ಮೀ ವೆಂಕಟೇಶ್ವರ, ಕೃಷ್ಣ ಧರ್ಮರಾಯ ಸಹಿತ ದ್ರೌಪದಿ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರು. ಅವರ ಮಗನಾಗಿರ್ತಕ್ಕಂಥ ನಾನು ಭರತ್ ನಾರಾಯಣ ಅಂತೇಳಿ ನನ್ನ ಹೆಸರು.
ಈ ದೇವಸ್ಥಾನ
ತುಂಬ ವರ್ಷಗಳ ಕನಸು ನನಸಾಗಿದೆ. ಎಲ್ಲ ದಾನಿಗಳ ಸಹಾಯದಿಂದ ಆ ತಾಯಿ ಗುಡಿ ಕಟ್ಟೋದಕ್ಕೆ, ಜಗನ್ಮಾತೆಯಲ್ಲಿ ನೆಲೆಸೋದಕ್ಕೆ ಎಲ್ಲರ ಅನುಕೂಲ, ಎಲ್ಲರ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರ, ಸುತ್ತಮುತ್ತಲ ಗ್ರಾಮಸ್ಥರ ಸರ್ಕಾರ ಸಹಕಾರದಿಂದ ಇಲ್ಲಿ ಎಲ್ಲ ವಿಜೃಂಭಣೆಯಿಂದ ನೆರವೇರಿದೆ. ಹಾಗೆ ನಮ್ಮ ಗುರುಗಳಾದಂಥ ಪ್ರಣವಾನಂದ ಸ್ವಾಮಿಗಳು ಇಲ್ಲಿಗೆ ಬಂದು ಕುಂಭಾಭಿಷೇಕ ನೆರವೇರಿಸಿಕೊಟ್ಟಿದ್ದು ತುಂಬ ಒಳ್ಳೆಯ ಶುಭವಾರ್ತೆ, ಒಳ್ಳೆಯ ದಿನ ಇವತ್ತು ಮೊದಲನೇ ಶುಕ್ರವಾರ. ಮಳೆ ಬೆಳೆ ಕಾಲ ಕಾಲಕ್ಕೂ ಆಗಿ ಆ ತಾಯಿ ನೆಲೆಸಿರೋದ್ರಿಂದ ಈಗ ಕರಗ ಮಹೋತ್ಸವವನ್ನು ನಡೀತದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಜಾಗ ಕೊಟ್ಟಂಥ ನಮ್ಮ ಊರಿನ ಗೌಡರಾದಂಥ ಕೃಷ್ಣಪ್ಪ ಅವ್ರಿಗೂ, ಸಹಕಾರ ಕೊಟ್ಟಂಥ ಎಲ್ಲರಿಗೂ, ಇವರು ಈ ಜಾಗನ ಇವತ್ತು ಒಂದು ಕೋಟಿ ರೂಪಾಯಿ ಆಸ್ತಿ ಆಗಂಥದನ್ನು ನಮಗೆ ದಾನ ಮಾಡಿದ್ದಾರೆ ದೇವಸ್ಥಾನಕ್ಕೋಸ್ಕರ. ಆ ತಾಯಿ ನೂರು ವರ್ಷ ಇವ್ರಿಗೆ ಆಯುಸ್ ಕೊಟ್ಟು ಭಗವಂತನ ಆ ತಾಯಿ ಹತ್ರ ಕೇಳ್ಕೊಳ್ಳೋದು, ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಕುಂಭಕೋಣಂ ಅಂತೇಳಿ, ಪ್ರಕಾಶ್ ಅಂತೇಳಿ ಶಿಲ್ಪಿಗಳು. ಈ ದೇವಸ್ಥಾನ ಇವತ್ತು ಬಂದವರೆಲ್ಲನೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಪ್ರಕಾಶ್ ಅಣ್ಣವರಿಂದನೇ. ನಾವೇನೇ ದುಡ್ಡು ಕೊಟ್ಟಿದ್ರೂ ಉಳಿದಿಲ್ಲ. ಅವರು ಕಟ್ಟಿರೋದು ನೂರಾರು ವರ್ಷ ಈ ಊರಲ್ಲಿ ಉಳಿಯುವಂಥದ್ದು. ಆ ತಾಯಿಯ ಕೃಪೆ ಇವರಿಗೆ ನೂರು ವರ್ಷ ಆಯುಸ್ ಕೊಡಲಿ, ಇನ್ನಷ್ಟು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಸಿಗಲಿ ಅಂತೇಳಿ ಇಡೀ ಗ್ರಾಮಸ್ಥರ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
என் பேர் பிரகாஷ். நான் கும்பகோணம். இங்கே வந்து ரொம்ப ஹெல்ப் பண்ணாங்க. ரொம்ப அண்ணன் தம்பியாக பழகிட்டோம் நாங்கள் எல்லாரும். அந்த அளவுக்கு ரொம்ப ஹெல்ப் பண்ணியிருக்காங்க. ரொம்ப சந்தோஷம்.
ಸ್ವಾಮಿ பேரெல்லாம் சொல்லுங்க அப்படியே.
எல்லம்மா, திரௌபதம்மா,
ಸಾಕ್ಬಿಡ್ರಿ.